ಕರ್ನಾಟಕದ ಸಮಸ್ತ ಪ್ರಜ್ಞಾವಂತ ನಾಗರಿಕರಿಗೆ ನಿಮ್ಮ ಗೆಳೆಯ ಡಾಕ್ಟರ್ ವಿಠಲ್ನ ಕ್ರಾಂತಿಕಾರಿ ಜಯಭೀಮಗಳು. ಬಂಧುಗಳೇ, ಇವತ್ತು ಲೈವ್ ಬರ್ತಕ್ಕಂಥ ವಿಷಯ ಈ RSS ಅಂತಕ್ಕಂಥ ಗಾಂಪರ ಗುಂಪು ಇಷ್ಟು ದಿವಸ Baba Saheb doctor B R Ambedkar ಅವರ ವಿಚಾರಗಳನ್ನು ಅಮೂರ್ತ ರೂಪದಲ್ಲಿ ಹೈಜಾಕ್ ಮಾಡ್ತಕ್ಕಂಥ ಕುಕೃತ್ಯ ಮಾಡ್ತಾಯಿದ್ರು. ಆದರೆ ಇವತ್ತಿನ ದಿವಸ ಮೂರ್ತ ರೂಪದಲ್ಲೇ ಹೈಜಾಕ್ ಮಾಡ್ತಾ ಇದೆ. ಅಂದರೆ ಹೇಗೆ ಜನಪದ ಸಾಹಿತ್ಯದಲ್ಲಿ ಒಂದು ಕಟ್ಟಿಗೆಯ ಕಾವು, ಒಂದು ಕೊಡಲೆಯ ಕಾವು ಕಟ್ಟಿಗೆ ಆದರೆ ಗುಡ್ಡ ಹೇಗೆ ಸಂಹಾರ ಆಗುತ್ತೋ ಅದೇ ರೀತಿ ಇವತ್ತಿನ ದಿವಸ ಮೀಸಲಾತಿ ಫಲಾನುಭವಿಗಳು ಆ RSS ಅಂತಕ್ಕಂಥ ಕೊಡಲೆಯ ಕಾವಾಗಿ ಹೋದ ಪ್ರಯುಕ್ತ ಬಾಬಾ ಸಾಹೇಬರ ವಿಚಾರಧಾರೆಗಳಿಗೆ ಇವತ್ತ ಚ್ಯುತಿ ತರ್ತಕ್ಕಂಥ ಕೆಲಸ ಆ ಕೂಹಕ್ಕಿಗಳು ಮಾಡ್ತಕ್ಕಂಥದ್ದನ್ನು ನಾನು ಗಮನಿಸಿದ್ದೇನೆ. ಸೊ ಆ ಗಾಂಪರ ಗುಂಪು, ಆ ಗಾಂಪರ ಗುಂಪಿನಲ್ಲಿ ಕದ್ದು ರೂಪಾಂತರ ಮಾಡಿ ಸುಳ್ಳು ಸುಳ್ಳು ಬರೀತಕ್ಕಂಥ ಕಳ್ಳರಿದ್ರೆ, ಕದ್ದು ಸುಳ್ಳು ಸುಳ್ಳು ಆಗಿ ತಮ್ಮದೇ ಆಗಿರ್ತಕ್ಕಂಥ ಗಾಂಪರ ಗುಂಪಿನಲ್ಲಿ ಭಾಷಣ ಮಾಡ್ತಕ್ಕಂಥ ಸುಳ್ಳರು ಒಂದು ಗುಂಪಾಗಿದೆ. ಹೀಗೆ ಆ RSS ಅಂತಕ್ಕಂಥ ಗಾಂಪರ ಗುಂಪಿನಲ್ಲಿ ಇರ್ತಕ್ಕಂಥ ಕಳ್ಳರು ಮತ್ತು ಸುಳ್ಳರು ಸೇರಿಬಿಟ್ಟು Baba Saheb doctor B R Ambedkar ಅವರ ವಿಚಾರಧಾರೆಗೆ ಚ್ಯುತಿ ತರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೊ ಆ ವಿಷಯ ಕುರಿತು ಆ ವಿಷಯ ಕುರಿತು ಇವತ್ತು ದಿವಸ ನಾನು ಲೈವ್ ಬರ್ತಾ ಇದ್ದೇನೆ. ಮುಖ್ಯವಾಗಿರ್ತಕ್ಕಂಥ ವಿಷಯ ಏನೆಂದರೆ, ಇಷ್ಟು ದಿವಸ ಹೊಸಳ್ಳಿ ಹಾಗೂ ಈ ದತ್ತೋಪಂತ್ ಠೇಂಗಡಿ ಅಂತಕ್ಕಂಥ ವ್ಯಕ್ತಿ ಸಾಮಾಜಿಕ ಕ್ರಾಂತಿ ಸೂರ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಕ್ಕಂಥ ಕೃತಿಗಳಲ್ಲಿ, ಹೀಗೆ ಸಾಕಷ್ಟು ಕೃತಿಗಳಲ್ಲಿ ಬಾಬಾ ಸಾಹೇಬ್ರ ವಿಚಾರಗಳನ್ನು ರೂಪಾಂತರ ಮಾಡ್ತಕ್ಕಂಥ ಮತ್ತು ಸುಳ್ಳುಗಳನ್ನು ಸೃಷ್ಟಿ ಮಾಡಿ ಆ ಸೃಷ್ಟಿಗೆ ಉಲ್ಲೇಖಗಳನ್ನು ಕೊಡುತ್ತಾ ಅವನ್ನು ಪ್ರತಿಪಾದನೆ ಮಾಡ್ತಕ್ಕಂಥ ಒಂದು ಗುಂಪು. ಈ ಮುಖ್ಯವಾಗಿ ನಾನು ಹೇಳಲು ಹೊರಟಿರ್ತಕ್ಕಂಥ ವಿಷಯ ಅಂದರೆ, ಹಲವಾರು ಕೃತಿಗಳಲ್ಲಿ ನೋಡಿದೆ, ಯಾವನು ಈ ಆಯುಷ್ ನಂದಿಪಳ್ಳಿ ಅಂತಕ್ಕಂಥ ವ್ಯಕ್ತಿ ಮತ್ತು ರಾಹುಲ್ ಶಾಸ್ತ್ರಿ ಅಂತಕ್ಕಂಥವ್ರು, the founder of R S S Hedgewar is patriot and a national ಬಿಲ್ಡ್ಸ್ ಅಂತಕ್ಕಂಥ ಆ ಪುಸ್ತಕದಲ್ಲಿ, ಹಾಗೂ ಎಂ ಜಿ ಚಿತ್ಕಾರ್ ಅಂತಕ್ಕಂಥವ್ರು Doctor B R Ambedkar and Social Justice ಅಂತಕ್ಕಂಥ ಪುಸ್ತಕದಲ್ಲಿ, ಆಮೇಲೆ ಈ ಬಾಳಾಸಾಹೇಬ್ ಸಾಳುಂಕಿ ಅವರ ಮಗನಾಗಿರ್ತಕ್ಕಂಥ ಕಶ್ಯಪ್ ಸಾಳುಂಕಿ ಅಂತಕ್ಕಂಥ ವ್ಯಕ್ತಿ ಮತ್ತು ಭಾನುದಾಸ್ ಗಾಯಕ್ವಾಡ್ ಅಂತಕ್ಕಂಥ ದಲಿತರ ದಲಾಲರು, ಇವರೀರ್ವರು ಕೂಡಿ ಅಂಚೆ ಸಾಹೇಬ್ ಅಂತಕ್ಕಂಥ ಒಂದು ಮರಾಠಿಯ ಪುಸ್ತಕವನ್ನು ದಾಖಲೆ ಮಾಡಿ ಬರೆದು, ಆ ಪುಸ್ತಕಗಳಲ್ಲಿ Baba Saheb doctor B R Ambedkar ಅವರು RSS ನ ಅಂದ್ರೆ ಈ ಪೂನಾ ನಗರದಲ್ಲಿ ಇರ್ತಕ್ಕಂಥ ಭಾವೆ ಶಾಲೆ ಆವರಣದಲ್ಲಿ ನಡೆದಿರ್ತಕ್ಕಂಥ RSS ನ ಶಿಬಿರಕ್ಕೆ ಬಾಬಾ ಸಾಹೇಬ್ ಹೋಗಿದ್ರು ಅಂತಕ್ಕಂಥ ಒಂದು ಸುಳ್ಳನ್ನು, ಹಾಗೆಯೇ ಬಾಬಾ ಸಾಹೇಬರು ಹತ್ತೊಂಬತ್ತು ನೂರ ಮೂವತ್ತಾರಲ್ಲಿ ಸಂಕ್ರಾಂತಿಯಂದು RSS ನ ಶಾಖೆಗೆ ಅಂದ್ರೆ ನಾಗ್ಪುರಕ್ಕೆ ಭೇಟಿ ಕೊಟ್ಟಿರಂತಕ್ಕಂಥ ಸುಳ್ಳುಗಳನ್ನು ಸೃಷ್ಟಿ ಮಾಡುತ್ತಾ, ಒಬ್ಬ ಕಳ್ಳನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಸುಳ್ಳನ್ನು ಮತ್ತೊಬ್ಬ ಕಳ್ಳನ್ನು ಪ್ರತಿಪಾದನೆ ಮಾಡುತ್ತಾ ಇವತ್ತಿನ ದಿವಸ ಬೀದಿಗೆ ಬಂದು ಪ್ರತಿಪಾದನೆ ಮಾಡ್ತಕ್ಕಂಥ ದುಸ್ಸಾಹಸ ಮಾಡ್ತಾ ಇದ್ದಾರೆ. ಯಾವ ಮಟ್ಟಿಗೆ ಬೀದಿಗೆ ಬಂದು ಅವರು ಪ್ರತಿಪಾದನೆ ಮಾಡ್ತಾ ಇದ್ದಾರೆ ಅಂದ್ರೆ, ಅವರ ಹೇಳಿಕೆ ಪ್ರಕಾರ ಹೌದು, Baba Saheb doctor B R Ambedkar ಅವರು RSS ಶಾಖೆಗೆ ಭೇಟಿ ಕೊಟ್ಟಿದ್ರು, RSS ಶಿಬಿರಕ್ಕೆ ಭೇಟಿಗೆ ಭೇಟಿ ಕೊಟ್ಟಿದ್ರು ಅಂತಕ್ಕಂಥದ್ದು ಸತ್ಯ ಅನ್ನೋ ಹಾಗೆ ಸಾರಿ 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 ಹೇಳ್ತಾ ಇದ್ದಾರೆ. ಅದಕ್ಕೆ ಅದರ ಸಲುವಾಗಿ ಈ ಒಂದು ವಿಡಿಯೋ ಮಾಡ್ತಕ್ಕಂಥ ಅನಿವಾರ್ಯತೆ ಬಂತು. ಸ್ನೇಹಿತರೆ, ನಾನು ನಿಮಗೆ ಈ ಮುಂಚೆ ಹೇಳಿದೆ ಏನಂದ್ರೆ ಕಳ್ಳರು ಮತ್ತು ಸುಳ್ಳರು ಅಂತಕ್ಕಂಥದ್ದು. ಹೀಗೆ ಒಂದು ಅಂಶವನ್ನು ಅವ್ರನ್ನ ಯಾಕೆ ಕಳ್ಳ ಅಂದಿ, ಇದು Baba Saheb doctor B R Ambedkar writings and speeches volume number seventeen sorry volume number fifteen page number page number ಐದ್ನೂರ ಅರವತ್ತರಲ್ಲಿ ಪೇಜ್ ನಂಬರ್ ಐದ್ನೂರ ಅರವತ್ತರಲ್ಲಿ ಬಾಬಾ ಸಾಹೇಬರು ಸ್ವತಃ ಹೇಳಿರ್ತಕ್ಕಂಥದ್ದು ಎಲ್ಲಿ ರಾಜ್ಯಸಭೆಯಲ್ಲಿ ಏನಂತ, R S S and Akali Dal some of them were very dangerous associations. ಈ ಅಕಾಲಿದಳ ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇವೆರಡೂ ಕೂಡ ಆತಂಕವಾದಿ ಸಂಘಟನೆಗಳು ಮತ್ತು ಡೇಂಜರಸ್ ಅಸೋಸಿಯೇಷನ್ ಅಂತಕ್ಕಂಥ ಪದವನ್ನು Baba Saheb doctor B R Ambedkar ಬಳಸಿರ್ತಕ್ಕ. ಇದು ಯಾರು ಬರೆದ ಪುಸ್ತಕದ ಪುಸ್ತಕ ಅಲ್ಲ, ರಾಜ್ಯಸಭೆಯಲ್ಲಿ Baba Saheb doctor B R Ambedkar ಅವರು ಪ್ರತಿಪಾದನೆ ಮಾಡಿರ್ತಕ್ಕಂಥ ಈ ಒಂದು ಅಂಶ. ಸೊ ಇಂಥ ಭಯೋತ್ಪಾದಕ ಸಂಘಟನೆಗೆ Baba Saheb doctor B R Ambedkar ಅವರು ಹೋಗಲು ಸಾಧ್ಯವೇ ಇಲ್ಲ. ಎರಡನೇ ಸುಳ್ಳು ಏನಂದ್ರೆ, ಈ RSS ಅವರು ಇವತ್ತೇ ಸುಳ್ಳು ಹೇಳಲ್ಲ, ಇವ್ರು ಯಾವತ್ತು ಕೂಡ ನಿರ್ ನಿತ್ಯ ನಿರಂತರ ಸುಳ್ಳು ಹೇಳ್ಕೊಂಡ್ ಬರ್ತಕ್ಕಂಥ ಕೃತ್ಯ. ಎರಡನೇ ಸುಳ್ಳು ಏನ್ ಹೇಳ್ತಾ ಇದಾರೆ ಅಂದ್ರೆ, ಇದು ನೋಡಿ, ಕರ್ನಾಟಕ ಸರ್ಕಾರ ಬರೆದು ಮುದ್ರಣಗೊಳಿಸಿರ್ತಕ್ಕಂಥ Baba Saheb doctor B R Ambedkar ಅವರ ಸಮಗ್ರ ಬರಹಗಳು ಮತ್ತು ಭಾಷಣಗಳು, volume number eighteen, page number ಆರ್ನೂರ ಹನ್ನೊಂದು. ಪೇಜ್ ನಂಬರ್ ಆರ್ನೂರ ಹನ್ನೊಂದರಲ್ಲಿ ಏನ್ ಬರೆದಿದೆ ಅನ್ನೋದು ಎರಡು ಏನು ಓದಿರ್ತೀವಿ. ಶಂಕರಾಚಾರ್ಯ ಸ್ವತಃ ಬೌದ್ಧರಾಗಿದ್ದರು, ಅವರ ಗುರು ಬೌದ್ಧರಾಗಿದ್ದರು. ಹೌದು, ಭಾರತದಲ್ಲಿ ಬೌದ್ಧ ಮತ್ತು ಕ್ಷೀಣಿಸಿದ ಕಾರಣ ವೈಷ್ಣವ ಮತ್ತು ಶೈವ ಧರ್ಮದ ಬೆಳವಣಿಗೆ ಈ ಎರಡೂ ಪಂಥಗಳು ಅಂದ್ರೆ ಬೌದ್ಧ ಧರ್ಮದ ಅನೇಕ ಒಳ್ಳೆಯ ವಿಷಯಗಳು ಅಳವಡಿಸಿಕೊಂಡವು. ಶಂಕರಾಚಾರ್ಯ ಮತ್ತು ಅವ್ರ ಗುರುಗಳಿಬ್ರು ಕೂಡ ಬೌದ್ಧರಾಗಿರು, ಬೌದ್ಧ ಧರ್ಮಕ್ಕಾಗಿ ಆತ ಕೆಲಸ ಮಾಡಿದ ಅಂತಕ್ಕಂಥ ಅಂಶವನ್ನು ಇದರಲ್ಲಿ ಈ ಕಾಳರು ದಾಖಲೆ ಮಾಡಿರ್ತಕ್ಕಂಥ. ಆದರೆ ವಾಸ್ತವಿಕ ಸತ್ಯ ಏನಂದ್ರೆ ಸ್ವತಃ ಶಂಕರಾಚಾರ್ಯ ಬರೆದಿರ್ತಕ್ಕಂಥ ಈ ಶಂಕರ ದಿಗ್ವಿಜಯ ಅಂತಕ್ಕಂಥ ಪುಸ್ತಕ, ಇದರ ಪುಟ ಸಂಖ್ಯೆ ಇಪ್ಪತ್ತೊಂದರಲ್ಲಿ ಶಂಕರಾಚಾರ್ಯ ಬರೆದಿರ್ತಕ್ಕಂಥ ಶಂಕರ ದಿಗ್ವಿಜಯದ ಪುಟ ಸಂಖ್ಯೆ ಇಪ್ಪತ್ತೊಂದು ಇಪ್ಪತ್ತೊಂದರಲ್ಲಿ ನೋಡಿ, ಅವನು ಆ ರಾಜ್ಯದ ಸುಧನ್ವನಿಗೆ ಏನು ಆದೇಶ ಮಾಡಿಸ್ತಾನೆ ಅಂದ್ರೆ, ರಾಮ ಸೇತುವಿನಿಂದ ಹಿಡಿದು ಹಿಮಾಲಯದವರೆಗೆ ಇರುವ ಬೌದ್ಧರನ್ನು ಮುದುಕರು ಹುಡುಗರು ಸಹಿತವಾಗಿ ಎಲ್ಲರನ್ನೂ ಯಾವಾತನು ಕೊಲ್ಲುವುದಿಲ್ಲವೋ ಆತನನ್ನೇ ಕೊಲ್ಲಬೇಕು ಎಂದು ಭೃತ್ಯರಿಗೆ ಆಜ್ಞೆ ಮಾಡಿದನು. ನೋಡಿ, ಇದು ನಾನು ಹೇಳ್ತಾ ಇಲ್ಲ, ಶಂಕರಾಚಾರ್ಯ ವಿರಚಿತ ಶಂಕರ ದಿಗ್ವಿಜಯದಲ್ಲಿ ಸ್ವತಃ ಶಂಕರಾಚಾರ್ಯ ಹೇಳಿರ್ತಕ್ಕಂಥದ್ದು ಏನಂದ್ರೆ, ಯಾವ ವ್ಯಕ್ತಿ ಕನ್ಯಾಕುಮಾರಿಯಿಂದ ಕಾಶ್ಮೀರ ತನ ಇರ್ತಕ್ಕಂಥ ಬೌದ್ಧರನ್ನು ಅವ್ರ ವಯಸ್ಸಾಗಿರ್ತಕ್ಕಂಥರಲ್ಲಿ ಅಥವಾ ಚಿಕ್ಕವರಲ್ಲಿ ಅವರನ್ನು ಯಾವತ್ತ ಕೊಲ್ಲುವುದಿಲ್ಲವೋ ಆತನನ್ನೇ ಕೊಲ್ಲಬೇಕು ಅಂತ. ನೋಡಿ, ಮೂಲ ಆಕಾರದಲ್ಲಿ ಬೌದ್ಧರನ್ನು ಕೊಲ್ಲಲು ಹೇಳಿರ್ತಕ್ಕಂಥ ಶಂಕರಾಚಾರ್ಯನನ್ನು ಮಾಡಿ ಮತ್ತೆ ಅವರು ಸೃಷ್ಟಿ ಮಾಡಿರ್ತಕ್ಕಂಥ ಸುಳ್ಳಿಗೆ ಏನು ಸಂಪುಟ ಹದಿನೆಂಟಿದೆಯಲ್ಲೋ ಅದನ್ನು ಉಲ್ಲೇಖ ಮಾಡಿ ಅವ್ರ ಬರಹಗಳನ್ನು ಆರಂಭ ಒಬ್ಬ ಬೌದ್ಧ ಉಪಾಸಕ ಆಗಿದ್ದ. ಸೊ ಈ ರೀತಿಯ ಮನಸ್ಥಿತಿಯನ್ನು ಇಟ್ಕೊಂಡಿರ್ತಕ್ಕಂಥ ಈ ಕುಹಕಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದವರು ಈ ಸಾಮಾಜಿಕ ಕ್ರಾಂತಿ ಸೂರ್ಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತಕ್ಕಂಥ ಆ ಪುಸ್ತಕದ ಪುಟ ಸಂಖ್ಯೆ ಎರಡ್ನೂರ ಎಂಬತ್ ಮೂರರಲ್ಲಿ ಏನ್ ಬರೀತಾರೆ ಅಂದ್ರೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವಿಚಾರಧಾರೆಗಳು ಮತ್ತು ಹೆಡ್ಗೆವಾರವರ ವಿಚಾರಧಾರೆಗಳು ಒಂದೇ ಹಾಕಿತ್ತು, ಆದರೆ ದಿಕ್ಕು ಅವರ ಪ್ರತಿಪಾದನೆ ಭಿನ್ನ ಭಿನ್ನ ಆದ್ರೆ ಅಥವಾ ಕಾರ್ಯಶೈಲಿಗಳು ಭಿನ್ನ ಭಿನ್ನ ಆಗಿ ಆದಾಗ್ಯೂ ಅವರ ದಿಕ್ಕು ಒಂದೇ ಆಗಿತ್ತು ಅಂತಕ್ಕಂಥ ಉದ್ದಟತನದ ದಾಖಲೆಯನ್ನು ಅದರಲ್ಲಿ ಮಾಡ್ತಾರೆ. ಸೊ ಹೀಗೆ ಯಾವ ರೀತಿ ಒಂದು ಹೆಬ್ಬಾವು ಒಂದು ಪ್ರಾಣಿಯನ್ನು ನಿಧಾನವಾಗಿ ಸ್ವಲ್ಪ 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 ನುಂಗುತ್ತೋ ಅದೇ ರೀತಿಯಾಗಿ ಈ ಮನುವಾದಿಗಳು ಬಾಬಾ ಸಾಹೇಬರ ಮೂಲ ಅಂತ ಸತ್ಯವನ್ನು, ಬಾಬಾ ಸಾಹೇಬರ ಮೂಲ ಅಸ್ಮಿತೆಯನ್ನು ಹೆಬ್ಬಾವು ನುಗ್ಗಿ ನುಂಗಿದ ಹಾಗೆ ನಿಧಾನವಾಗಿ ನುಂಗ್ತಾರೆ. ಹೀಗೆ ಮೊನ್ನೆ ಮರಾಠಿ ಮತ್ತು ಹಿಂದಿ ಕನ್ನಡ ಪತ್ರಿಕೆಗಳು ಗಮನಿಸಿದೆ ಏನಂದ್ರೆ, Baba Saheb doctor B R Ambedkar ಅವರು ಸ್ವತಃ ಅವರು RSS ಬೈಠಕ್ಕೆ ಹೋಗಿದ್ರು ಮತ್ತು ಸಂಘದ ಶಾಖೆಗೆ ಹೋಗಿದ್ರು ಅಂತಕ್ಕಂಥ ಉದ್ದಟತನದ ಮಾತು ಎಷ್ಟು ಸ್ಪಷ್ಟವಾಗಿ ಹೇಳ್ತಾರೆ ಅಂದ್ರೆ, ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರಲ್ಲಿ ಮೇ ಹನ್ನೆರಡನೇ ತಾರೀಕು ದಿವಸ ಧರ್ಮದ ಬಗ್ಗೆ ಪ್ರತಿಪಾದನೆ ಮಾಡಿದ್ರು ಮತ್ತು ರಾಷ್ಟ್ರವಾದದ ಬಗ್ಗೆ ಪ್ರತಿಪಾದನೆ ಮಾಡಿದ್ರು ಅಂತಕ್ಕಂಥ ಹಸಿ ಸುಳ್ಳನ್ನು ಇವತ್ತು ದಿವಸ ಸಮಾಜದಲ್ಲಿ ತೇಲಿ ಬಿಡ್ತಾ ಇದ್ರಿ ಅವಿವೇಕಿ ನನ್ನ ಮಕ್ಕಳು. ವಾಸ್ತವಿಕ ಸತ್ಯ ಏನಿದೆ? ಹಾಗಾದ್ರೆ ಬಾಬಾ ಸಾಹೇಬರು ಸಂಘದ ಶಾಖೆಗೆ ಹೋಗಿದ್ರೇನು ಅಥವಾ ಭಾವೆ ಪ್ರೌಢಶಾಲೆಯ ಗ್ರೌಂಡ್ ಅಲ್ಲಿ ಇಲ್ಲ. ಹಾಗಾದ್ರೆ ಈ ಹಸಿ ಸುಳ್ಳನ್ನು ಮೊದಲು ಹರಿಬಿಟ್ಟಿರ್ತಕ್ಕಂಥ ಹದಿನೆಂಟು ನನ್ನ ಮಕ್ಕಳು ಯಾರಂದ್ರೆ ಆಯುಷ್ ನಂದಿಪಳ್ಳಿ ಮತ್ತು ರಾಹುಲ್ ಶಾಸ್ತ್ರಿ ಅಂತಕ್ಕಂಥ ಈ ಬ್ರಾಹ್ಮಣ ಬಂಡುಕೋರರು. ಈ ಇಬ್ರು ಬ್ರಾಹ್ಮಣ ಬಂಡುಕೋರರು ಏನ್ ಮಾಡ್ತಾರೆ ಅಂದ್ರೆ ಒಂದ್ ಪುಸ್ತಕ ಬರೀತಾರೆ ಜಂಟಿಯಾಗಿ. ಏನು? The founder of R S S Doctor Hedgewar sees patriot and a nation builder ಅಂತ ಈ ಪುಸ್ತಕ ಬರೆದು, ಈ ಪುಸ್ತಕದಲ್ಲಿ ಯಾವುದೇ ಆಕಾರಗಳಿಲ್ಲದೆ, ಯಾವುದೇ ವರದಿಗಳಿಲ್ಲದೆ, ಯಾವುದೇ ಭಾವಚಿತ್ರ ಇರಲಾರ್ದೇನೆ ಹಸಿ ಹಸಿ ಸುಳ್ಳನ್ನು ಅವರು ಹರಿಬಿಟ್ಟು ಹತ್ತೊಂಬತ್ತು ನೂರ ಮೂವತ್ತೊಂಬತ್ತು ಮೇ ಹನ್ನೆರಡನೇ ತಾರೀಕು ದಿವಸ Baba Saheb doctor B R Ambedkar ಪೂನಾದಲ್ಲಿರ್ತಕ್ಕಂಥ ಭಾವ್ಯ ಪ್ರೌಢಶಾಲೆಗೆ ಬಂದು ಭಾಷಣ ಮಾಡಿದ್ರು. ಅದು ಎಂತ ಭಾಷಣ ಮಾಡಿದ್ರು? ಹಿಂದೂ ಧರ್ಮದ ಅಸ್ಮಿತೆಯ ಬಗ್ಗೆ ಮತ್ತು ರಾಷ್ಟ್ರವಾದದ ಬಗ್ಗೆ ಅಂತಕ್ಕಂಥ ಹಸಿ ತುಳ ಸುಳ್ಳನ್ನು ಹೇಳಿರ್ತಕ್ಕಂಥ ಹಸಿ ತಾಯ್ಗಂಡ್ರು ಯಾರಾದ್ರೂ ಇದ್ರೆ ಆಯುಷ್ ನಂದಿಪಳ್ಳಿ ಮತ್ತು ರಾಹುಲ್ ಶಾಸ್ತ್ರಿ. ಮತ್ತೆ ಇದನ್ನು ಉಲ್ಲೇಖ ಮಾಡಿ ಯಾರು? ಆಯುಷ್ ನಂದಿಪಳ್ಳಿ ಮತ್ತು ರಾಹುಲ್ ಶಾಸ್ತ್ರಿ ಬರೆದಿರ್ತಕ್ಕಂಥ ಈ ಪುಸ್ತಕವನ್ನು ಉಲ್ಲೇಖ ಮಾಡಿ ಎಂ ಜಿ ಚಿತ್ಕಾರ್ ಅಂತಕ್ಕಂಥ ಒಬ್ಬ ಬ್ರಾಹ್ಮಣ RSS ನ ದಲಾಲ, ಇವನೊಂದು ಪುಸ್ತಕ ಬರ್ತಾನೆ, Doctor Ambedkar and social justice ಅಂತಕ್ಕಂಥ ಒಂದು ಪುಸ್ತಕ ಬರೀತಾನೆ. ಈ ಪುಸ್ತಕ ಬರೆದು ಆತ ಆ ಪುಸ್ತಕದಲ್ಲಿ ದಾಖಲೆ ಮಾಡ್ತಾನೆ ನೋಡಿ, ಆಯುಷ್ ನಂದಿಪಳ್ಳಿ ರಾಹುಲ್ ಶಾಸ್ತ್ರಿ ಅವರು ಬರೆದಿರ್ತಕ್ಕಂಥ ಆ ಪುಸ್ತಕವನ್ನು ಉಲ್ಲೇಖ ಮಾಡಿ ಈ ಎಂ ಜಿ ಚಿತ್ಕಾರ್ ಅಂತಕ್ಕಂಥ ವ್ಯಕ್ತಿ ಅಂಬೇಡ್ಕರ್ ಅಂಡ್ ಸೋಷಿಯಲ್ ಜಸ್ಟಿಸ್ ಅಂತಕ್ಕಂಥ ತನ್ನ ಪುಸ್ತಕದಲ್ಲಿ ಮತ್ತೊಂದಿಷ್ಟು ಹಸಿ ಸುಳ್ಳನ್ನು ಸೇರಿಸ್ಬಿಡ್ತಾನೆ. ಏನಂತ? Baba Saheb doctor B R Ambedkar ಹತ್ತೊಂಬತ್ತು ನೂರ ಮೂವತ್ತಾರಲ್ಲಿ ಸಂಘದ ಶಾಖೆಗೆ ಸಂದರ್ಶನ ನೀಡಿ ಸಂಘದ ಬಗ್ಗೆ, ರಾಷ್ಟ್ರವಾದದ ಬಗ್ಗೆ, ಹಿಂದೂ ಧರ್ಮದ ಬಗ್ಗೆ ಚರ್ಚೆ ಮಾಡಿದ್ರು ಅಂತಕ್ಕಂಥ ಹಸಿ ಸುಳ್ಳನ್ನು ಹೇಳ್ತಾನೆ. ನೋಡಿ, ಆಯುಷ್ ನಂದಿಪಳ್ಳಿ ಮೊದಲ ದೊಡ್ಡ ಕಳ್ಳರು, ಆಯುಷ್ ನಂದಿಪಳ್ಳಿ ಮತ್ತು ರಾಹುಲ್ ಶಾಸ್ತ್ರಿ. ಎರಡನೇ ದೊಡ್ಡ ಕಳ್ಳ ಯಾವನಾದ್ರೂ ಇದ್ರೆ ಅದು ಎಂ ಜಿ ಚಿತ್ಕಾರ್ ಅಂತಕ್ಕಂಥದ್ದು. ಅವನು ಅವನು ಪುಸ್ತಕ ಬರೆದು Baba Saheb doctor B R Ambedkar and social justice ಅಂತ ಬರೆದು ಅದರಲ್ಲಿ ಆ ಆಯುಷ್ ನಂದಿಪಳ್ಳಿ ಮತ್ತು ರಾಹುಲ್ ಶಾಸ್ತ್ರಿ ಉಲ್ಲೇಖ ಮಾಡಿ ಬಾಬಾ ಸಾಹೇಬರು ಮುಂದೆ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ತಾನೆ ಇವನು ಹತ್ತೊಂಬತ್ತು ನೂರ ಮೂವತ್ತಾರಕ್ಕೆ ಸಂಘದ ಶಾಖೆಗೆ ಸಂದರ್ಶನ ಕೊಟ್ಟಿದ್ರು ಅಂತಕ್ಕಂಥದ್ದು. ಇನ್ನೊಬ್ಬ ಕಳ್ಳ, All India Schedule Caste Federation ಕಾರ್ಯಕರ್ತನಾಗಿರ್ತಕ್ಕಂಥ ಬಾಳಾಸಾಬ್ ಸಾಳುಂಕಿಯನ್ನು ಉಲ್ಲೇಖ ಮಾಡಿ ಅವನ ಮಗನನ್ನು ಹೈಜೆಕ್ ಮಾಡ್ಕೊಂಡಿರ್ತಕ್ಕಂಥ RSS ನವರು, ಅವನ ಮಗನ ಹೆಸರು ಕಶ್ಯಪ ಸಾಳುಂಕಿ ಅಂತಕ್ಕಂಥ ಅವನ ಗೆಳೆಯ, RSS ನ ಅವನ ಗೆಳೆಯನಾಗಿರ್ತಕ್ಕಂಥ ಭಾನುದಾಸ್ ಗಾಯಕ್ವಾಡ್ ಅಂತಕ್ಕಂಥ ಮೀಸಲಾತಿಯ ಖದೀಮ ಒಬ್ಬ, ಕಶ್ಯಪ್ ಸಾಳುಂಕೆ ಮತ್ತು ಭಾನುದಾಸ್ ಗಾಯಕ್ವಾಡ್ ಅಂತಕ್ಕಂಥ ಮೀಸಲಾತಿಯ ಫಲಾನುಭವಿಗಳು ಇಬ್ರು ಕೂಡ ಏನ್ ಮಾಡ್ಬಿಡ್ತಾರೆ ಅಂದ್ರೆ, ಅವರು ಒಂದು ಮರಾಠಿಯಲ್ಲಿ ಪುಸ್ತಕ ಬರೀತಾರೆ, ಅಮ್ಚೆ ಸಾಹೇಬ್ ಅಂತೇಳಿ. ಅಮ್ಚೆ ಸಾಹೇಬ್ ಅಂದ್ರೆ ನಮ್ಮ ಸಾಹೇಬ ಅಂತಕ್ಕಂಥದ್ದು. ಅದಕ್ಕ ಉಲ್ಲೇಖಗಳು ಏನ್ ಕೊಡ್ತಾರೆ, ಬರಿತಾ ಬರಿತಾ ಈ ಕಶ್ಯಪ ಸಾಳುಂಕೆಯ ತಂದೆ ಆಗಿರ್ತಕ್ಕಂಥ ಬಾಳಾಸಾಹೇಬ್ ಸಾಳುಂಕೆಯ ಡೈರಿಯನ್ನು ಉಲ್ಲೇಖ ಮಾಡಿ Baba Saheb doctor B R Ambedkar ಅವರು ಸಂಘದ ಶಾಖೆಗೆ ಸಂದರ್ಶನ ಕೊಡ್ತಾ ಇದ್ರು, ಸಂಘದ ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ರು ಅಂತಕ್ಕಂಥ ಉಲ್ಲೇಖವನ್ನು ಹತ್ತೊಂಬತ್ತು ಮೂವತ್ತೊಂಬತ್ತು ಮೇ ಹನ್ನೆರಡನೇ ತಾರೀಕ ಸಂದರ್ಶನ ಕೊಟ್ಟಿದ್ರು. ಅಲ್ಲಿ ಉಲ್ಲೇಖ ಮಾಡಿ ಅವನು ಅಡ್ರೆಸ್ ಮಾಡಿ ಮಾತಾಡಿದ್ರು ಅಂತಕ್ಕಂಥ ಹಸಿ ಹಸಿ ಸುಳ್ಳನ್ನು ಈ ಬಾಳಾಸಾಹೇಬ್ ಸಾಳುಂಕೆಯವರ ಡೈರಿಯನ್ನು ಉಲ್ಲೇಖ ಮಾಡಿ ಆತನ ಮಗನಾಗಿರ್ತಕ್ಕಂಥ ಕಶ್ಯಪ್ ಸಾಳುಂಕೆ ಮತ್ತು ಭಾನುದಾಸ್ ಗಾಯಕ್ವಾಡ್ ಅಂತಕ್ಕಂಥ ಇಬ್ರು ದಲಾಲರು ಅದರಲ್ಲಿ ದಾಖಲೆ ಮಾಡಿರ್ತಕ್ಕಂಥ. ಈ ಮತ್ತೆ ಈ ಅಂಚೆ ಸಾಹೇಬ್ ಅಂತಕ್ಕಂಥ ಪುಸ್ತಕಕ್ಕೆ ಮುನ್ನುಡಿ ಬರೆದಿರ್ತಕ್ಕಂಥ ಬಾಬಾ ಸಾಹೇಬ್ರದ ಯಾವ್ದಾದ್ರ ಸಂಯೋ ಸಂಶೋಧಕರಾಗ್ಲಿ ಅಥವಾ ಬರಹಗಾರರಿಗೆ ಅಲ್ಲ, RSS ನ ದಲಾಲ್ ಮತ್ತು ರಾಜ್ಯಸಭೆ ಸದಸ್ಯನಾಗಿರ್ತಕ್ಕಂಥ ರಾಕೇಶ್ ಸಿನ್ಹಾ ಅಂತಕ್ಕಂಥ ವ್ಯಕ್ತಿ ಈ ಅಂಚೆ ಸಾಹೇಬ್ ಅಂತಕ್ಕಂಥ ಪುಸ್ತಕಕ್ಕೆ ಮುನ್ನುಡಿ ಬರೆದಿರ್ತಕ್ಕಂಥವ್ರು. ಇದರ ಅರ್ಥ ಆಯುಷ್ ನಂದಿಪಳ್ಳಿ, ರಾಹುಲ್ ಶಾಸ್ತ್ರಿ ಅಂತಕ್ಕಂಥ ಗಾಂಪರ ಗುಂಪಿನ ಕಳ್ಳರಿಬ್ಬರು ಮೊದಲು ಪುಸ್ತಕ ಬರೆದ್ರು. ಆ ಕಳ್ಳರ ಉಲ್ಲೇಖ ಹಾಕಿ ಎಂ ಜಿ ಚಿತ್ಕಾರ್ ಅಂತಕ್ಕಂಥ ಒಬ್ಬ ಮತ್ತೊಬ್ಬ ಕಳ್ಳ Baba Saheb doctor B R Ambedkar ಮತ್ತು ಸೋಷಿಯಲ್ ಜಸ್ಟಿಸ್ ಅಂತಕ್ಕಂಥ ಪುಸ್ತಕ ಬರೆದು ಮತ್ತು ಭಾನುದಾಸ್ ಗಾಯಕ್ವಾಡ್ ಅಂತಕ್ಕಂಥವ್ರು ಬರೆದಿರ್ತಕ್ಕಂಥ ಅಂಚೆ ಸಾಹೇಬ್ ಅಂತಕ್ಕಂಥ ಪುಸ್ತಕವನ್ನು ಉಲ್ಲೇಖ ಮಾಡಿ ಇವರು ಈ ರೀತಿ ಬಾಬಾ ಸಾಹೇಬ್ರ ಸಂಘಕ್ಕೆ ಬರ್ತಾ ಇದ್ರು, ಸಂಘದ ಶಾಖೆಗೆ ಬರ್ತಾ ಇದ್ರು, ಸಂಘವನ್ನು ಉದ್ದೇಶಿಸಿ ಮಾತಾಡ್ತಾ ಇದ್ರು ಅಂತ. ಇದರ ತಾತ್ಪರ್ಯ ಇಷ್ಟೇ, Baba Saheb doctor B R Ambedkar ಅವರು ಮತ್ತು ಭಾರತದ ಸಂವಿಧಾನಕ್ಕೆ ಚ್ಯುತಿ ತರ್ತಕ್ಕಂಥ ಕೆಲಸಗಳನ್ನು RSS ನವರು ನೇರವಾಗಿ ಮಾಡದನೆ ಮೀಸಲಾತಿ ಫಲಾನುಭವಿಗಳನ್ನು ಹೈಜಾಕ್ ಮಾಡಿಕೊಂಡು ಅವ್ರಿಗೆ ರಮ್ ರಮಾ ರಮ್ಮಿ ಇವನ್ನು ಕೊಡೋದ್ರ ಮೂಲಕ ಸ್ವಾಭಿಮಾನ ಶೂನ್ಯರಾಗಿರ್ತಕ್ಕಂಥ ಇಂಥ ಕಚಡ ನನ್ನ ಮಕ್ಕಳಿಗೆ ತಕೊಂಡು ಅವರ ಮುಖದಿಂದ ಅವರ ಬಾಯಿಯಿಂದ ಸುಳ್ಳುಗಳನ್ನು ಹೇಳಿಸೋದು, ಅವರ ಬರಹಗಳ ಮೂಲಕ ಸುಳ್ಳುಗಳನ್ನು ಪ್ರಚಾರ ಮಾಡೋದು ಮಾಡುವುದರ ಜೊತೆಗೆ Baba Saheb doctor B R Ambedkar ಅವರಿಗೆ ಜನಿವಾರ ಹಾಕಿ ಕೇಸರೀಕರಣ ಮಾಡ್ತಕ್ಕಂಥ ಕೆಲಸ ನಡೆದಿದೆ. ಅದಕ್ಕಾಗಿ ಕರ್ನಾಟಕದ ಸಮಸ್ತ ಭೀಮಾಭಿಮಾನಿಗಳಿಗೆ, ಸ್ವಾಭಿಮಾನಿಗಳಿಗೆ, ಸ್ವಾಭಿಮಾನಿ ಶೂನ್ಯರಿಗಲ್ಲ, ದಲಾಲರಿಗಲ್ಲ, ತಲೆ ಹಿಡಕರಿಗಲ್ಲ, ನಾನ್ ಕೇಳ್ಕೊಳ್ಳೋದು ಸ್ವಾಭಿಮಾನಿಗಳಿಗೆ ಸವಿನಯ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ, ದಯವಿಟ್ಟು ಎಚ್ಚರಗೊಳ್ಳಿ. ಇವರಿಗೆ ಪ್ರತಿರೋಧ ಒಡ್ಡಿ ಇವರ ಬರಹಗಳಿಗೆ ಮತ್ತು ಇವರ ಭಾಷಣಗಳಿಗೆ ಸತ್ಯ ಇದ್ರೆ ಅದನ್ನು ಸ್ವೀಕಾರ ಮಾಡ್ಕೊಳ್ಳೋಣ. ಆದರೆ ಅವರಿಗೆ ಬಾಬಾ ಸಾಹೇಬ್ರ ವಿಚಾರಧಾರಿಗಳಿಗೆ ಜನಿವಾರ ಹಾಕಿಕೊಂಡು ತಮ್ಮದಾಗಿಸಿಕೊಳ್ಳತಕ್ಕಂಥ ಬಾಬಾ ಸಾಹೇಬ್ರ ವಿಚಾರಧಾರಿಗಳಿಗೆ ಭಗವದ್ಧ್ವಜವನ್ನು ಪ್ರತಿರೋಧ ಒಡ್ಡುವುದರ ಮೂಲಕ ಬಾಬಾ ಸಾಹೇಬ್ರ ನೈಜ ವಿಚಾರಗಳನ್ನು, ಬಾಬಾ ಸಾಹೇಬ್ರ ಮೂಲ ಅಸ್ಮಿತೆಯನ್ನು ನಾವು ಉಳಿಸ್ಕೊಳ್ಳೋಣ ಅಂತಕ್ಕಂಥ ಮಾತನ್ನು ಹೇಳುತ್ತಾ, ನೀವು ಒಂದ್ ವೇಳೆ ನೀವು ಒಂದ್ ವೇಳೆ ಈ ಸಮಕಾಲೀನ ಸಂದರ್ಭದಲ್ಲಿ ಬಾಬಾ ಸಾಹೇಬರಿಗೆ ಮತ್ತು ಅವ್ರ ವಿಚಾರಧಾರಿಗೆ ಆಗ್ತಕ್ಕಂಥ ಧಕ್ಕೆಗಳನ್ನು ಸಹಿಸಿಕೊಂಡು ಸುಮ್ಮನೆ ಕುಂತಿದ್ದಾದರೆ ಮುಂದಿನ ನಮ್ಮ ಪೀಳಿಗೆ ನಿಮ್ಮನ್ನು ಯಾರನ್ನೂ ಕೂಡ ಕ್ಷಮಿಸೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಮಾತಿಗೆ ವಿಧಿ ಹೇಳ್ತೇನೆ. ಜೈ ಭೀಮ್, ನಮೋ ಬುದ್ಧಾಯ.